ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಈ ಹೊಸ ವರ್ಷ 2025ನಲ್ಲಿ ನಾನು ಏನೆಲ್ಲ ಪ್ಲ್ಯಾನ್ಸ್ ಪರ್ಚೇಸ್ ಮಾಡಿದೆ ಅಂತ ನಿಮಗೆ ಈ ವಿಡಿಯೋನಲ್ಲಿ ತೋರಿಸ್ತೀನಿ, ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡಿ, ನಾನೊಂದು ಟೆಂಪಲ್ಗೆ ಹೋಗಿದ್ದೆ. ಆ ಟೆಂಪಲ್ ಹತ್ರ ನೋಡಿ ಇದೊಂದು ಮರ ಇದೆ ರೋಡ್ ಸೈಡಲ್ಲಿ. ನೋಡಿ ಎಷ್ಟೊಂದು ಫಿಗ್ ಫ್ರೂಟ್ಸ್ ಇಟ್ಟಿದೆ ನೋಡಿ, ನೀವೇ ನೋಡಿದ್ರೆ ಆಶ್ಚರ್ಯ ಪಡ್ತೀರಾ, ಅಷ್ಟೊಂದು ಫಿಗ್ಸ್ ಇದೆ ಅಲ್ಲಿ. ಅಲ್ಲಿ ನೋಡಿ ಎಷ್ಟಿದೆ ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂತ. ಮರ ಪೂರ್ತಿ ಫ್ರೂಟ್ಸ್ ತುಂಬಿಕೊಂಡಿದೆ ನೋಡಿ. ನಮ್ಮ ಗಾರ್ಡನ್ ಬಗ್ಗೆ ಹೇಳಬೇಕು ಅಂತಂದರೆ ಇದು ನಮ್ಮದು ತುಂಬ ಚಿಕ್ಕ ಗಾರ್ಡನ್. ಇದು ಮನೆಯೇ 600 ಸ್ಕ್ವೇರ್ ಫೀಟ್, ಅದರಲ್ಲಿ ಒಂದು 200 ಸ್ಕ್ವೇರ್ ಫೀಟ್ ಒಂದು ಓಪನ್ ಟೆರಸ್, ಒಂದು ಸ್ಮಾಲ್ ಓಪನ್ ಟೆರಸ್ ಇದೆ. ಅದರಲ್ಲಿ ಕೆಲ ಪ್ಲೇಸಲ್ಲಿ ಕ್ಯಾಕ್ಟೈ ಆ್ಯಂಡ್ ಸಕ್ಯುಲೆಂಟ್ಸ್ ಬೋನ್ಸಾಯಿ ಎಲ್ಲ ಇಟ್ಟಿದ್ದೀವಿ. ಇದೆಲ್ಲ ಕೆಳಗಡೆ ಕೆಲವೊಂದು ಪ್ಲಾಂಟ್ಸ್ ಇಟ್ಟಿದ್ದೀನಿ, ಅದೆಲ್ಲ ನೋಡೋಣ. ನೀವು ನೋಡ್ತಾ ಇರೋ ಈ flower red lion multipetaled amaryllis, red lion multipetaled flower ಇದು. ಇದು ತುಂಬ ಹಳೆಯದು. ಇದು ಈ ಬಲ್ಬ್ ತೊಗೊಂಡು ನಾನು ಒಂದು 4 ವರ್ಷ ಆಗಿರ್ಬೋದು ಅಪ್ರಾಕ್ಸಿಮೇಟ್ಲಿ. ಇದು ಬಂದು ಬ್ಲೂ ಮಾರ್ನಿಂಗ್ ಗ್ಲೋರಿ. ಇದು ಒಂದು ಹಳ್ಳಿಗೆ ಹೋಗಿದ್ದಾಗ ರೋಡ್ ಸೈಡಲ್ಲಿ ಬೆಳೆದಿತ್ತು, ತುಂಬ ಚೆನ್ನಾಗಿತ್ತು. ಕಲರ್ಗೋಸ್ಕರ ತೊಗೊಂಡು ಬಂದೆ. ಆ್ಯಕ್ಚುಲಿ ಸೀಡ್ಸ್ ಹುಡ್ಕಾಡ್ದೆ ನಾನು, ತುಂಬ ಫ್ಲವರ್ಸ್ ಇತ್ತು, ಬಟ್ ಸೀಡ್ಸ್ ಇರಲಿಲ್ಲ. ಸರಿ, ಒಂದೇ ಒಂದು ಕಟ್ಟಿಂಗ್ ಎತ್ಕೊಂಡು ಬಂದು ಇಟ್ಟು ನೋಡೋಣ ಅಂತ ಇಟ್ಟಿದ್ದೀನಿ, ನೋಡೋಣ ಬರುತ್ತಾ ಏನಂತ. ಇಲ್ಲಿಂದ ನೋಡಿ ನಾನು ಇವತ್ತು ಪರ್ಚೇಸ್ ಮಾಡಿದ ಪ್ಲ್ಯಾನ್ಸು, I mean ಈ ಇಯರ್ 2025ನಲ್ಲಿ ಪರ್ಚೇಸ್ ಮಾಡಿದ ಪ್ಲಾಂಟ್ಸ್ ಜನ್ವರಿ. ನೋಡಿ, ಇದು ಡಾಲಿಯಾ. ನಾನು ರೀಪಾಟ್ ಮಾಡಿದೆ. ರೀಪಾಟ್ ಮಾಡಿ ಸ್ವಲ್ಪ ಬೇರೆ ಸಾಯಿಲ್ ಕೊಟ್ಟಿದ್ದೀನಿ ಸ್ವಲ್ಪ. ಇದು ಕ್ರಸಾಂತಮಮ್, ಇದು ಜೆರೇನಿಯಂ, ಇದನ್ನು ಸಹ ರೀಪಾಟ್ ಮಾಡಿದ್ದೀನಿ. ಇದು ಕಲರ್ ನನಗೆ ತುಂಬ ಇಷ್ಟ ಆಯಿತು, ಸೊ ಇದನ್ನು ತೊಗೊಂಡೆ. ಇಷ್ಟೇ ಫ್ಲೋರಲ್ ಪ್ಲ್ಯಾನ್ಸ್. ಈಗ ನೋಡಿ ಫ್ರೂಟ್ ಪ್ಲ್ಯಾಂಟ್ಸ್ ಏನೇನು ತೊಗೊಂಡಿದ್ದೀನಿ ನೋಡಿ ತೋರಿಸ್ತೀನಿ. ಈಗ ಪೀಚ್ ಒಂದು ತೊಗೊಂಡಿದ್ದೀನಿ. ಇದು ಜಬುಟಿ ಕಾಬಾ ಅಂತ. ಜಬುಟಿ ಕಾಬಾ ಅಂತ ತುಂಬ ಜನಕ್ಕೆ ಗೊತ್ತಿರದೆಯಾ ಏನೋ ಗೊತ್ತಿಲ್ಲ ನನಗೆ. ಇದು ಒಂಥರ ಮರ, ಟ್ರಂಕ್ ಇದೆಯಲ್ಲ, ದೊಡ್ಡ ಮರ ಆಗುತ್ತೆ. ಆ ಮರದ ಟ್ರಂಕ್, ಇಡೀ ಟ್ರಂಕೆಲ್ಲ ಹೂವು ಬಿಟ್ಟು ಹಣ್ಣು ಬರುತ್ತೆ. ಟ್ರೀ ಗ್ರೇಪ್ಸ್ ಅಂತ ಕೂಡ ಹೇಳ್ತಾರೆ ಅದನ್ನು. ಇದು ಪೀಚ್ ಒಂದು ತೊಗೊಂಡಿದ್ದೀನಿ. ಪೀಚ್ ತುಂಬ ದೊಡ್ಡದಾಗಿತ್ತು ಪ್ಲ್ಯಾಂಟ್, ಸೊ ಅದಕ್ಕೆ ತೊಗೊಂಡೆ. ಅದನ್ನು ನಾನು ರೀಪಾಟ್ ಮಾಡಿದೆ. ಯಾಕೆಂದರೆ ಇಲ್ಲಿ ನೋಡಿ ಈ ಪಾಟಲ್ಲಿ 2 ಪ್ಲ್ಯಾಂಟ್ ಇಟ್ಟಿದ್ದೀನಿ, ಆ ಪಾಟಲ್ಲಿ 2 ಪ್ಲ್ಯಾಂಟ್ ಇಟ್ಟಿದ್ದೀನಿ. ಯಾಕೆ ಅಂತಂದರೆ ಜಾಗ ಇಲ್ಲ, ಅದಕ್ಕೆ ಪ್ಲೇಸ್ ಇಲ್ಲದೆ ಇರೋದು ಕಾರಣ ಒಂದು ಪಾಟಲ್ಲಿ ಎರಡೆರಡು ಪ್ಲ್ಯಾಂಟ್ ಇಟ್ಬಿಟ್ಟಿದ್ದೀನಿ. ಇದು ಒಂದು ಕಾಶ್ಮೀರ್ ಆ್ಯಪಲ್ಲು, ಇನ್ನೊಂದು ಸ್ಯಾಂಡಲ್ವುಡ್ ಪ್ಲ್ಯಾಂಟು.
ಮತ್ತು ಇದರಲ್ಲಿ ಜಬುಟಿಕಾಬಾ ಮತ್ತು ಪೀಚು ಎರಡನ್ನೂ ಒಂದು ಪಾಟಲ್ಲಿ ಇಟ್ಟಿದ್ದೀನಿ. ಪಾಟ್ ದೊಡ್ಡ ಪಾಟ್, ಅದಕ್ಕೆ ಒಳ್ಳೆ ಫರ್ಟೈಲ್ ಸಾಯಿಲ್ ಕೊಟ್ಟಿದ್ದೀನಿ ಎಲ್ಲ ಪ್ಲಾಂಟ್ಸ್ಗೂ. ಮನೆಯಲ್ಲೇ ನಾನೇ ತಯಾರು ಮಾಡಿದ್ದ ವರ್ಮಿ ಕಾಂಪೋಸ್ಟ್ ಮತ್ತು ಲಾಲ್ಬಾಗಲ್ಲಿ ತೊಗೊಂಡಿದ್ದು ಸ್ವಲ್ಪ ವರ್ಮಿ ಕಾಂಪೋಸ್ಟು ಎಲ್ಲ ಹಾಕಿ ಒಳ್ಳೆ ಫರ್ಟೈಲ್ ಸಾಯಿಲ್ ಕೊಟ್ಟಿದ್ದೀನಿ. ಈ ಎಕ್ಸಾಟಿಕ್ ಫ್ರೂಟ್ ವೆರೈಟಿ ಪ್ಲ್ಯಾಂಟ್ಸ್ ಎಲ್ಲ ಮೊದಲೆಲ್ಲ ಸಿಗ್ತಾ ಇರಲಿಲ್ಲ, ಇವಾಗೆಲ್ಲ ಎಲ್ಲ ನರ್ಸರಿಗಳಲ್ಲೂ ಬಂದ್ಬಿಟ್ಟಿದೆ. ಟೆರೆಸ್ ಗಾರ್ಡನ್ ಇರೋರು ಪಾಟಲ್ಲಿ, ದೊಡ್ಡ ಪಾಟಲ್ಲಿ ಕೂಡ ಇಟ್ಕೊಂಡು ಬೆಳೆಸ್ಕೋಬೋದು ಚೆನ್ನಾಗಿ. ಈ ಜಬೂಟಿಕಾಬಾ ಅನ್ನೋ ಫ್ರೂಟ್ಸ್ ಹೇಗಿರುತ್ತೆ ಅಂತಂದರೆ, ಈ ಗ್ರೇಪ್ಸ್ ಹೇಗಿರುತ್ತೆ ಅದೇ ರೀತಿ ಇರ್ತದಂತೆ. ನಾನು ಟೇಸ್ಟ್ ಮಾಡಿಲ್ಲ, ಇಲ್ಲೆಲ್ಲ ಅವೈಲೇಬಲ್ ಇಲ್ಲ ಅದು ನಮ್ಮ ಇಂಡಿಯಾನಲ್ಲಿ. ಫ್ರೂಟ್ಸ್ ಇನ್ನೂ ಬಂದಿಲ್ಲ ಮಾರ್ಕೆಟಲ್ಲಿ. ನಾನಿವೆಲ್ಲ ಲಾಲ್ಬಾಗಲ್ಲೇ ತೊಗೊಂಡೆ. ಜಬುಟಿಕಾಬಾ, ಪೀಚ್, ಕಾಶ್ಮೀರ್ ಆ್ಯಪಲ್ ಎಲ್ಲನೂ ಲಾಲ್ಬಾಗಲ್ಲೇ ತೊಗೊಂಡೆ. ಲಾಲ್ಬಾಗಲ್ಲಿ ಪ್ರೈಸ್ ನೋಡಿದ್ರೆ, ಪ್ಲಾಂಟ್ಸ್ ಪ್ರೈಸ್ ನೋಡಿದ್ರೆ, ಅದರ್ ನರ್ಸರೀಸ್ ಕಂಪೇರ್ ಮಾಡಿದ್ರೆ ಇಲ್ಲೇ ಸ್ವಲ್ಪ ರೀಸನಬಲ್ ಆಗೇ ಇದೆ, ತೊಗೋಬೋದು, ಪರವಾಗಿಲ್ಲ, ಚೆನ್ನಾಗೇ ಇದೆ ಪ್ಲ್ಯಾನ್ಸು, ಹೆಲ್ತಿ ಆಗಿದೆ, ದೊಡ್ಡ ಸೈಜ್ ಪ್ಲ್ಯಾನ್ಸೂ ಇದೆ. ಜಬುಟಿಕಾಬಾ ಹಣ್ಣುದು ಹುಟ್ಟೂರು ಯಾವುದು ಅಂತಂದರೆ ಬ್ರೇಜಿಲ್. ನೆಕ್ಸ್ಟ್ ಇದು ನೋಡಿ, ಇದೊಂದು ರೆಬೂಷಿಯಾ ವೆರೈಟಿ. ಇದು ಮನೆ ಹತ್ತಿರ ಒಂದು ಚಿಕ್ಕ ನರ್ಸರಿನಲ್ಲಿ ತೊಗೊಂಡೆ ಇದು ರೆಬೂಷಿಯಾ. ಬಟ್ ರೆಬೂಷಿಯಾನಲ್ಲಿ ಏನು ID ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಅದು ಫ್ಲವರ್ಸ್ ಬಂದ ಮೇಲೇ ನನಗದು ಗೊತ್ತಾಗೋದು. ಯಾಕೆಂದರೆ ರೆಬೂಷಿಯಾನಲ್ಲಿ ತುಂಬ ವೆರೈಟೀಸ್ ಇದೆ. ರೆಬೂಷಿಯಾ ಫಲ್ವಿಸೆಟಾ, ರೆಬೂಷಿಯಾ ಹೆಲಿಯೋಸಾ, ರೆಬೂಷಿಯಾ ಹ್ಯಾಲ್ಬಿಫ್ಲಾಸ್, ಈ ಥರ ತುಂಬ ವೆರೈಟೀಸ್ ಇದೆ. ನಾವು ಆನ್ಲೈನ್ ಸೆಲ್ಲರ್ಸ್ ಹತ್ರ ತೊಗೊಂಡ್ರೆ ನಮ್ಗೆ ID ಗೊತ್ತಾಗುತ್ತೆ. ಈ ಸಣ್ಣ ಪುಟ್ಟ ನರ್ಸರಿಗಳಲ್ಲಿ ID ಇರೋದಿಲ್ಲ, ಅವ್ರಿಗೆ ಗೊತ್ತಾಗೋದೂ ಇಲ್ಲ ಇಂಥದ್ದು ವೆರೈಟಿ ಅಂತ. ಸೊ ಹಾಗಾಗಿ ಫ್ಲವರ್ಸ್ ಬಂದ ಮೇಲೇ ಇದು ಇಂಥ ವೆರೈಟಿ ಅಂತ ನಮಗೆ ಗೊತ್ತಾಗೋದು. ಕ್ಯಾಕ್ಟಸ್ಗೆ ಕಂಪಲ್ಸರಿ ಟಾಪ್ ಡ್ರೆಸ್ಸಿಂಗ್ ಮಾಡಿ. ಅದು ಯಾಕೆ ಅಂತಂದರೆ ಡೆಕೋರೇಷನ್ ಪರ್ಪಸ್ಗೆ ಮಾತ್ರ ಅಲ್ಲ ಅದು. ಇನ್ನೊಂದು ಏನಂತಂದರೆ ಆ ಪ್ಲ್ಯಾಂಟ್ ಇದೆಯಲ್ಲ, ರೂಟ್ ಮಾತ್ರ ಸಾಯಿಲ್ ಒಳಗಡೆ ಹೋಗಬೇಕು. ಮತ್ತು ಅದು ಶೂಟ್ ಇದೆಯಲ್ಲ, ಶೂಟು ಸಾಯಿಲ್ ಮೇಲೆ ರೆಸ್ಟ್ ಆಗಬಾರ್ದು. ರೆಸ್ಟ್ ಆದರೆ ರಾಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾವು ಅದಕ್ಕೆ ಕಂಪಲ್ಸರಿ ಟಾಪ್ ಡ್ರೆಸ್ಸಿಂಗ್ ಮಾಡಲೇಬೇಕು. ಇದೊಂದು ವೆರೈಟಿ ತೊಗೊಂಡೆ, ಟ್ಯಾಕಿಟಸ್ ಬೆಲ್ಲಸ್ ಅಂತ ಇದನ್ನ ಹೆಸರು. ಇದರಲ್ಲಿ ಟೈನಿ ಕ್ಯೂಟ್ ಫ್ಲವರ್ಸ್ ಬರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ bye from Life with Nature. Take care, bye, thank you, thanks for watching, happy gardening.